Hello ರೇ, ನಾನು ನಿಮ್ಮ ಡಿ ಜೆ ಸುನಿಲ್ ಜದಂತ. ಸೊ ಇವತ್ತಿನ ವಿಡಿಯೋ ಸೊ ಮತ್ತೊಂದು ಡೆನಾನ್ ಪ್ಲೇಯರ್ದು ವಿಡಿಯೋ ಆಗಿದೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸೊ ನನ್ನ ರಿಕ್ವೆಸ್ಟು, ಈ ನಮ್ಮ DJ TECH KANNADA ಅನ್ನೋ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆನ್ ಮಾಡಿಡಿ. ನಾನು ಯಾವಾಗಲೂ ಹೊಸ ವಿಡಿಯೋನ ಹಾಕ್ತೀನಿ, ಆ ವೇಳೆಯಲ್ಲಿ ನಿಮಗೆ ಆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಾವು ಹಾಕುವಂಥ ವಿಡಿಯೋಗಳಿಗೆ ನೀವು ಲೈಕ್ಸ್ ಮಾಡ್ತಾಯಿರಿ, ಲೈಕ್ಸ್ ಕೊಡ್ತಾಯಿರಿ. ಮತ್ತು ನಾನು ಕೊಡುವಂಥ ಯಾವುದೋ ಒಂದು ಪ್ರಾಡಕ್ಟ್ದು ಮಾಹಿತಿ ಆಗಲಿ ಅಥವಾ ಏನೇ ಅದರದ್ದು ಇನ್ಫಾರ್ಮೇಷನ್ ಆಗಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅದಕ್ಕೆ ಆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೀವು ಓಪನ್ ಮಾಡಿ ಆ ಮಾಹಿತಿಯನ್ನು ನೀವು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊ ತಿಳಿದುಕೊಳ್ಳ್ರಿ. ಮತ್ತು ನನ್ನ insta I D D J Sunil Jath double zero one official ಅಂತ ಇನ್ಸ್ಟಾ I D ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಲ್ಲಿ ಹೋಗಿ ನನ್ನ ಇನ್ಸ್ಟಾ I ಡಿಯನ್ನು ನೀವು ಫಾಲೋ ಮಾಡಿ. ಮತ್ತು ಆ ಇನ್ಸ್ಟಾ ಮೇಲೆ ನಾನು ಹೊಸ ಹೊಸ ವಿಡಿಯೋಗಳು ಹಾಕ್ತಾ ಇರ್ತೀನಿ ರೀಲ್ಸ್ ಮುಖಾಂತರ. ಸೊ ಅವುಗಳನ್ನು ನೀವು ನೋಡ್ತಾ ಇರಿ. ಈಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ನಾವು ನೀವು ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, D N D four five double zero M K two ಅಂತ ಮಾಡೆಲ್ ಇದೆ ಡೆನಾನ್ದು. ಈ ಒಂದು ಪ್ಲೇಯರ್ನಲ್ಲಿ ಹೇಳಬೇಕಾದ್ರೆ ಇದು ಇದು ಪ್ಲೇಯರ್ ಇದೆ, ಅಂದರೆ ಪ್ಲೇಯರ್, ಇದು ರಿಮೋಟ್. ನಾವು ಏನಂತೀವಿ ನಮ್ಮ ಭಾಷೆಯಲ್ಲಿ ಡಿ ಜೆ ಪ್ಲೇಯರ್ ಅಂತ ಅಂತೀವಿ. ಏನಾಗುತ್ತೆ, ಇದಕ್ಕೆ ಯು ಎಸ್ ಬಿ ಹಾಕಿದ ಮೇಲೆ ಅಥವಾ ಸಿ ಡಿ ಹಾಕಿದ ಮೇಲೆ ಈ ಇದರದೊಂದು ಕೇಬಲ್ ಇದೆ, ಇಲ್ಲಿಂದ ಇದಕ್ಕೆ ಒಂದು ಲಿಂಕ್ ಆಗೋಕ್ಕೆ, ಆ ಲಿಂಕ್ ಮುಖಾಂತರ ಸೊ ಇಲ್ಲಿ ಏನೇನು ವರ್ಕ್ ಆಗುತ್ತೆ, ಸೊ ಇಲ್ಲಿಂದ ಔಟ್ಪುಟ್ ಹೊರಗಡೆ ಬರುತ್ತೆ. ಇಲ್ಲಿಂದ ಈ ಔಟ್ಪುಟ್ನಿಂದ ನಾವು ಮಿಕ್ಸರ್ ಕನೆಕ್ಟ್ ಮಾಡ್ಬೋದು. ಆ ಕನೆಕ್ಷನ್ ಕೊಡೋ ಮುಖಾಂತರ ಹೇಳ್ತೀನಿ ಎಲ್ಲ. ಮತ್ತು ಮೊದಲು ಇದರ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಇವು ಮಿಕ್ ಇದು ಡಿ ಜೆ ಪ್ಲೇಯರ್ ಕಾಣಿಸೋಕ್ಕೆ ಸೊ ಚಿಕ್ಕದು ಕಾಣಿಸಿದ್ರು, ಇದು C D J three fifty Pioneer ಅದರ ಲೆವೆಲ್ಗೆ ಕೆಲಸ ಮಾಡುತ್ತೆ ಇದು. ಯಾಕಂದರೆ ಇದು ಹದಿನಾರು ಜಿ ಬಿ ಪೆನ್ಡ್ರೈವ್ ಆಗಲಿ ಮತ್ತು ನಿಮ್ಮ ಮೂವತ್ತೆರಡು ಜಿ ಬಿ ಪೆನ್ಡ್ರೈವ್ ಆಗಲಿ ಇದು ಈಸಿಲಿ ಕ್ಯಾಚ್ ಮಾಡ್ಕೊಳ್ಳುತ್ತೆ. ಮತ್ತು ಈ ಪ್ಲೇಯರ್ನಲ್ಲಿ ಇನ್ನೊಂದು ವಿಶೇಷತೆ, ಸೊ ನೀವು ಯಾವ ರೀತಿ ನಿಮ್ಮ ಯು ಎಸ್ ಬಿಯಲ್ಲಿ ನೀವು ಯಾವ ರೀತಿ ಫೋಲ್ಡರ್ಗಳನ್ನ ಮಾಡಿರ್ತೀರಿ ಅದೇ ರೀತಿಯಾಗಿ ಇದರಲ್ಲಿ ಫೋಲ್ಡರ್ಗಳು ಕಾಣಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕಂದರೆ ಎನ್ ಎಕ್ಸ್ ಆಡಿಯೋ ಆಗಲಿ, ಡೈನಾ ಡಿ ಜೆ ಆಗಲಿ ಅದರಲ್ಲಿ ಸೀರಿಯಲ್ ಆಗಿ ಬರುತ್ತೆ, ಆದರೆ ಆ ರೀತಿ ಅಲ್ಲ. ಯಾಕಂದರೆ ಎನ್ ಎಕ್ಸ್ ಆಡಿಯೋ ಇದು ಒಂದು ಪ್ಲೇಯರ್ ಹೇಳ್ತಾರೆ, ಸೊ ಅದು ಕಡಿಮೆ ರೇಟಿಗೆ ಸಿಗುತ್ತೆ, ಆದ್ರೂ ಅದು ಅಷ್ಟೊಂದು ಪ್ರಾಪರಾಗಿ ಕೆಲಸ ಮಾಡಲ್ಲ. ಇದರಲ್ಲಿ ನೀವು B P M B P M ಆ್ಯಕ್ಯುರೇಟಾಗಿ catch ಮಾಡುತ್ತೆ ಮತ್ತು ಪಿಚ್ ಬ್ಯಾಂಡ್ ಅಥವಾ ಕ್ಯೂ ಪಾಯಿಂಟ್ ಆಗಿರ್ಬೋದು, ಇದೆಲ್ಲ ಇದರಲ್ಲಿ ಕ್ಯಾಚ್ ಮಾಡುವಂಥ ಒಂದು ಕ್ಯಾಪಸಿಟಿ ಈ ಪ ಈ ಪ್ಲೇಯರ್ಗೆ ಕೊಟ್ಟಿದ್ದಾರೆ. ಈ ಪ್ಲೇಯರ್ನಲ್ಲಿ ನಾವು ತಿಳ್ಕೊಳ್ಳೋದು ಈ ಒಂದು ಸೆಕ್ಷನ್ ತಿಳ್ಕೊಂಡ ಬಳಿಕ ಇದೇ ಒಂದು ಸೆಕ್ಷನ್ ಇದು ಈ ರೀತಿ ಈಚೆ ಕಡೆ ಇದೆ. ಈಗ ನಾನು ಹೇಳ್ತೀನಿ, ಇಲ್ಲಿ ಬಂದ ಬಳಿಕ ನಿಮಗೆ ಓಪನ್ ಕ್ಲೋಸ್ ಅಂತ ಒಂದು ಬಟನ್ ಇದೆ. ಈ ಬಟನ್ ಓಪನ್ ಕ್ಲೋಸ್ ಅಂದರೆ ಇದನ್ನು ಒತ್ತ ಮೇಲೆ ಸೊ ಸಿ ಡಿ ಹೊರಗಡೆ ಮತ್ತು ಒಳಗಡೆ ಕೆಲ ಹೋಗುತ್ತೆ. ಮತ್ತು ಇಲ್ಲಿ ಸೋರ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೋರ್ಸ್ ಅಂದರೆ ಈಗ ನೀವು ಸಿ ಡಿ ಹಾಕಿದ್ರೆ ಸಿ ಡಿ ಮೇಲೆ ಕನೆಕ್ಟ್ ಮಾಡ್ಬೋದು ಮತ್ತು ಯು ಎಸ್ ಬಿ ಹಾಕಿದ್ರೆ U S B one two ಒಂದು ಯು ಎಸ್ ಬಿ ಹಿಂದ್ಗಡೆ ಕುಂಡಿರುತ್ತೆ, ಒಂದು ಒಂದು ಯು ಎಸ್ ಬಿ ಮುಂದ್ಗಡೆ ಕುಂಡಿರುತ್ತೆ ಆ ಕೆಳಗಡೆ ಪ್ಲೇಯರ್ಗೆ ಅಲ್ಲಿ ತೋಲ್ಬೇಕು. ಮತ್ತು ಇದರಲ್ಲಿ ಇನ್ನೊಂದು ಫಂಕ್ಷನ್ ಏನಂದರೆ ಈ ಕೊಟ್ಟಂಥ ಈ ಪ್ಲೇಯರ್ನಲ್ಲಿ ನೀವು ಯು ಎಸ್ ಬಿ ಹಾಕಿದ್ರೆ ಒಂದೇ ಯು ಎಸ್ ಬಿಯನ್ನು ನೀವು ಎರಡು ಸೈಡ್ ತೆಗೆದುಕೊಳ್ಬೋದು ಮತ್ತು ಸೆಪ್ರೇಟ್ ಸೆಪ್ರೇಟಾಗಿ ತೆಗೆದುಕೊಳ್ಬೋದು ಮತ್ತು ಸಿಂಗಲ್ ಆಗಿ ನೀವು ಎರಡು ಕಡೆ ನಡೆಸ್ಬೋದು. ಇದೊಂದು ಇದರಲ್ಲಿ ಫೀಚರ್ ಕೊಟ್ಟಿದ್ದಾರೆ, ಒಳ್ಳೇದಿದೆ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ ಕೌಂಟ್ ಸಿಂಗಲ್ ರಿಲೇ, ಸೊ ಇಲ್ಲಿ ಕೌಂಟಿಂಗ್ ಇದೆ ಮತ್ತು ಟೈಮ್ ಟು ಟೈಮ್ ಮೋಡ್ ಇದೆ, ಮತ್ತು ಫ್ಲಿಪ್ ಇದೆ, ಮತ್ತು hot start and loop shooter shooter ಅಂತ ಇದೆ. ಅಂದರೆ ಲೂಪಿಂಗ್ಸ್ ಲೂಪಿಂಗ್ಸ್ ಇದೆ ಅಕ್ಯುರೇಟ್ ಆಗಿ ಇದರ ಮೇಲೆ ಆಗುತ್ತೆ. ಇಲ್ಲಿ ಹೋದರೆ ಮತ್ತು ಲೂಪಿಂಗ್ ಇದನ್ನು ಮತ್ತು ಮರಳಿ ಮತ್ತು ಸ್ಟಾರ್ಟ್ ಮಾಡಬೇಕಾದ್ರೆ ರಿಪೀಟ್ ಆಗಿ ಸ್ಟಾರ್ಟ್ ಮಾಡಬೇಕಾದ್ರೆ ಇದನ್ನು ರಿಪೀಟ್ ಒತ್ತಬೇಕು. ಎಕ್ಸಿಟ್ ಲೂಪ್ ಅಂದರೆ ನೀವು ಏನು ಲೂಪ್ ಹಾಕಿರ್ತೀರಲ್ವ ಅದನ್ನು ಎಕ್ಸಿಟ್ ಮಾಡಿದ ಬಳಿಕ ಸೊ ಲೂಪ್ನಿಂದ ಹೊರಗಡೆಗೆ ಮ್ಯಾನುವಲ್ ಆಗಿ ಆ ಸಾಂಗ್ ಏನು ಸ್ಟಾರ್ಟ್ ಇರುತ್ತೆ ಅದೇ ಲೈನಲ್ಲಿ ಆ ಸಾಂಗ್ ಹೊರಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಇದನ್ನು ಕೊಟ್ಟಿದ್ದಾರೆ, ವೀಲ್ ಇದೆ ಇದು. ಈ ರೀತಿ ಇದನ್ನು ಹಿಡಿದ್ರೆ ಸೊ ಸಾಂಗ್ ಸ್ಪೀಡಾಗಿ ಮುಂದ್ಗಡೆ ಹೋಗುತ್ತೆ ಮತ್ತು ಇದನ್ನು ಈ ರೀತಿ ಹಿಂದ್ಗಡೆ ತೆಗೆದ ಬಳಿಕ ಸೊ ಸಾಂಗ್ ರಿಪೀಟ್ ಆಗಿ ಮತ್ತೆ ಹಿಂದ್ಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬ್ರೇಕ್, ಸೊ ಬ್ರೇಕ್ ಅಂದರೆ ಈಗ ಬ್ರೇಕ್ ಒತ್ತಿ ಕ್ಯೂ ಒತ್ತಿ ಇದನ್ನು ಪಾಸ್ ಬಟನ್ ಒತ್ತಿದ್ರೆ ಅದು ಬ್ರೇಕ್ ಆಗಿ ಸೊ ನಿಂದಿರುತ್ತೆ. ಮತ್ತು ಡಿಸ್ಪ್ಲೇ ಕೊಟ್ಟಿದ್ರೆ ಡಿಸ್ಪ್ಲೇ ನಿಮಗೆ ಎಲ್ಲ ರೀತಿ ಕಾಣಿಸುತ್ತೆ, ಬಿ ಪಿ ಎಮ್ ಕಾಣಿಸುತ್ತೆ ಮತ್ತು ಹಾಡು ಹಾಡು ಕಾಣಿಸುತ್ತೆ, ಫೋಲ್ಡರ್ ಕಾಣಿಸುತ್ತೆ, ಸೊ ಎಲ್ಲ ಕಾಣಿಸುತ್ತೆ. ಮತ್ತು ಇದೇನು ಕೊಟ್ಟಿದ್ದಾರೆ, ಇದು ಒಂದು ನಾಬ್ ಇದೆ, ಇದು ಕ್ಲಿಕ್ ಆಗುತ್ತೆ ಮತ್ತು ಹಾಡನ್ನು ನೀವು ಸರ್ಚ್ ಮಾಡೋಕ್ಕೆ ಇದೊಂದು ನಾಬ್ ಇದೆ. ಮತ್ತು ಬ್ಯಾಕ್ ಬ್ಯಾಕ್ ಅಂದರೆ ನೀವು ಹಾಡಿನಿಂದ ಹೊರಗಡೆ ಬರೋದು, ಹಾಡು ಸ್ಟಾರ್ಟ್ ಮಾಡೋದು ಮತ್ತು ಫೋಲ್ಡರ್ನಲ್ಲಿ ಹೋಗ್ಬೋದು. ಮತ್ತು ಇದನ್ನು ಒತ್ತಿ ಅಂದರೆ ಇದನ್ನು ಪ್ರೆಸ್ ಮಾಡಿ ಹಿಡಿದ್ರೆ ಇದರಲ್ಲಿ ಪ್ರಿಸೆಟ್ಗಳು ನೋಡೋಕ್ಕೆ ಸಿಗುತ್ತವೆ. ಪ್ರಿಸೆಟ್ಗಳು ನೀವು ಯಾವ ಪ್ರಿಸೆಟನ್ನು ಇದರಲ್ಲಿ ಹಾಕ್ತೀರಾ ಆ ಪ್ರಿಸೆಟ್ನಲ್ಲಿ ನೀವು ಎಡಿಟ್ ಅದು ಎಲ್ಲ ಮಾಡೋಕ್ಕೆ ಬರುತ್ತೆ. ಇಂಥದ್ದೆಲ್ಲ ಒಂದು ಇದರಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾನು ಸ್ಟಾರ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಯಾವ ರೀತಿ ಇನ್ನು ಕನೆಕ್ಷನನ್ನು ನೋಡೋಣ, ಕನೆಕ್ಷನ್ ಯಾವ ರೀತಿ ಇದೆ ಅಂತ ಮಿಕ್ಸರ್ಗೆ ಅದೆಲ್ಲ ಕನೆಕ್ಷನ್ ಮಾಡಿ ನಾನು ಹೇಳಿ ತೋರಿಸ್ತೀನಿ ನಿಮಗೆ. ಈಗ ನಾವು ಪ್ರಾಪರ್ಲಿ ಕನೆಕ್ಷನ್ ಮಾಡೋದು ನೋಡೋಣ. ಇದು ಪ್ಲೇಯರ್ ಐತಿ, ಪ್ಲೇಯರ್ ಹಿಂದ್ಗಡೆ ಪವರ್ ಕಾರ್ಡ್ ಹಾಕಕ್ಕೆ ಜಾಗ ಕೊಟ್ಟಾರ. ಈ ಪವರ್ ಕಾರ್ಡ್ ಹಾಕೋನು. ಪವರ್ ಕಾರ್ಡ್ ಹಾಕಿದ್ಮೇಲೆ ಇಲ್ಲಿ ಔಟ್ಪುಟ್ ತೆಗಿಲಾಕ ಬರುತ್ತೆ. ಆರ್ ಸಿ ಆರ್ ಸಿ ಕೇಬಲ್ನ ಹಾಕಿ ಔಟ್ಪುಟ್ ತೆಗಿಬೇಕಾಕೈತಿ. ಆಮೇಲೆ ರಿಮೋಟನ್ನು ಜೋಡಿಸೋದು ನಾವು ನೋಡೋಣ. ಆರ್ ಸಿ ಕೇಬಲ್ನ ಜೋಡಿಸೋಣ. ಈ R C cable one channel ಮತ್ತು ಟೂ ಚಾನಲ್. ಈ ಕಡೆ ಇದು ಒಂದನೇ ಚಾನಲ್ ಐತಿ, ಒಂದನೇ ಚಾನಲ್ ಇದು, ಮತ್ತು ಇದು ಎರಡನೇ ಚಾನಲ್ ಈಚೆಗಡೆದು. ಇವುಗಳನ್ನ ಮಿಕ್ಸರ್ಗೆ ಜೋಡಿಸ್ಬೇಕು.
ಇಲ್ಲಿ ಈ ಕೇಬಲ್ ಏನೈತಿ, ಇದು ಪ್ಲೇಯರ್ನಿಂದ ಮತ್ತು ರಿಮೋಟ್ ಲಿಂಕ್ ಆಗುವಂಥ ಕೇಬಲ್ ಐತಿ. ಇದಕ್ಕೆ ಮುಂದ್ಗಡೆ ಇದಕ್ಕೆ ಅಂದ್ರೆ ಗುರುತ ಮಾಡಿರ್ತಾರ, ಆ ಗುರುತ ಮೇಲೆ ಹಾಕಬೇಕು. ಇದನ್ನ ಇದರ ಹಿಂಗೆ ಸಿಂಬಲ್ ಐತಿ, ಆ ಸಿಂಬಲ್ ಮೇಲೆ ಮೂಲಕ ಜೋಡಿಸ್ಬೇಕಾಕೈತಿ. ಅದನ್ನ ಉಲ್ಟಾ ಸುಲ್ಟಾ ಜೋಡಿಸಿದ್ರೆ ಸೊ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಹೆಚ್ಚಾಗೈತಿ ಅದ್ರಾಗ. ಇಲ್ಲಿ ನೋಡತ್ರಿ, ಇದು ಇದಕ್ಕೆ ಕುಂಡ್ರತೈತಿ. ಈ ರೀತಿ ಮಾರ್ಕ್ ಐತಿ, ಈ ಮಾರ್ಕ್ ಒಳಗಡೆ ಈ ಮಾರ್ಕ್ ಮೇಲಿಂದ ಈ ರೀತಿ ಹಾಕಬೇಕು. ಈ ರೀತಿ ಆದ ಮೂಲಕ ಇದೇನೈತಿ, ಇಲ್ಲಿ ಮತ್ತೆ ಇಲ್ಲಿ ನಮಗೆ ಬಾನ್ ಚಿಹ್ನೆ ತೋರ್ಸ್ಯಾರ, ಆ ಬಾನ್ ಚಿಹ್ನದಿಂದ ಇಲ್ಲಿ ಅದ್ರ ಜಾಗಕ್ಕೆ ಹಾಕಬೇಕು. ಮತ್ತು ಈ ಡಿ ಜೆ ಪ್ಲೇಯರ್ಗೆ ಇಲ್ಲಿ ಮುಂದ್ಗಡೆ ಆನ್ ಆಫ್ ಬಟನ್ ಕೊಟ್ಟಾರ. ಇಲ್ಲಿ ನೋಡ್ಲತ್ತೀರಿ, ಸೊ ಇಲ್ಲಿ ಆನ್ ಆಫ್ ಬಟನ್ ಕೊಟ್ಟಾರ. ಈ ಆನ್ ಆಫ್ ಬಟನ್ ಸ್ಟಾರ್ಟ್ ಆದ್ಮೇಲೆ ಇಲ್ಲಿ ಯು ಎಸ್ ಬಿ ಒನ್ ಕೊಂಡಿರ್ತೈತಿ ಮತ್ತು ಈ ಕಡೆ ಯು ಎಸ್ ಬಿ ಟೂ ಕೊಂಡಿರ್ತೈತಿ. ಇಲ್ಲಿ ಈಗ ಯು ಎಸ್ ಬಿ ಇದನ್ನ ಇದು ಕನೆಕ್ಷನ್ ಆಯ್ತು. ಈಗ ಡಿ ಜೆ ಪ್ಲೇಯರ್ ಕನೆಕ್ಷನ್ ಆಯ್ತು. ಇನ್ನು ಮಿಕ್ಸರ್ಗೆ ನಾವು ಕನೆಕ್ಷನ್ ಕೊಡೋನು. ಇಲ್ಲಿ ನೋಡ್ತೀರಾ, ಇದು ಕನೆಕ್ಷನ್ ಕೊಡುವಂಥದ್ದು. ಇದು ಒಂದನೇ ಚಾನಲ್ ಯಾವ ಕಡೆ ಐತಿ ಆ ಒಂದನೇ ಚಾನಲ್ನ ಕೊಡಬೇಕು. ಇಲ್ಲಿ ನೋಡ್ಲತ್ತೀರಿ, ಆ ಇನ್ನು ಸೆಕೆಂಡ್ ಚಾನಲ್ ಕನೆಕ್ಷನ್ ನೋಡೋಣ. ಇಲ್ಲಿ ನೋಡ್ರಿ, ಈ ಸೆಕೆಂಡ್ ಚಾನಲ್ ಇದರ ಈ ಪ್ಲೇಯರ್ದಿಂದ ಸೆಕೆಂಡ್ ಚಾನಲ್ ಮಿಕ್ಸರ್ ಕೊಡ್ಲತ್ತೀನಿ. ಇಲ್ಲಿ ನೀವು ಯಾವ ರೀತಿ ನಿಮಗೆ ಯಾವ ರೀತಿ ಇಲ್ಲಿ ಕನೆಕ್ಷನ್ ಮಾಡಬೇಕು ಅನ್ನೋದು ನಿಮ್ಗೆ ಲೈನ್ ಮತ್ತು ಮೊನೋ ಅಂತ ಹೇಳಿದ್ರೆ ಲೈನ್ ಮೇಲೆ ಯಾವತ್ತು ಕನೆಕ್ಟ್ ಮಾಡಬೇಕು. ಇನ್ನೇನೈತಿ, ಈ ಪ್ಲೇಯರ್ ಏನು ಇದು ಇಲ್ಲ, ಇದಕ್ಕೆ ಯು ಎಸ್ ಬಿ ಹಾಕಿ ಸೊ ಇದ್ರ ಮೇಲೆ ನಾವು ಎಲ್ಲ ವರ್ಕ್ ಮಾಡಬೇಕು. ಇದನ್ನು ನಾನು ಕೆಳಗಡೆ ಇಡ್ತೀನಿ, ಸೊ ನನಗೆ ಇಲ್ಲಿ ವರ್ಕ್ ಮಾಡೋಕ್ಕೆ ಜಾಗ ಸಿಗುತ್ತೆ. ಮಿಕ್ಸರ್ದಿಂದ ಔಟ್ಪುಟ್ ನಾವು ಸಿಂಪಲಾಗಿ ಎರಡು ಹೋಮ್ ಥಿಯೇಟರ್ ತೋರಿಸಿದ್ವಿ. ಆ ಹೋಮ್ ಥಿಯೇಟರ್ಗೆ ಎರಡು ಆರ್ ಸಿ ಕೇಬಲ್ಗಳಿಂದ ಔಟ್ಪುಟ್ ಕೊಡಬೇಕು. ಇಲ್ಲಿ ನೋಡ್ರಿ, ಮಿಕ್ಸರ್ದಿಂದ ಔಟ್ಪುಟ್ ಇರ್ತೈತಿ, ಔಟ್ಪುಟ್ದಿಂದ ಆರ್ ಸಿ ಆರ್ ಸಿ ಇರ್ತೈತಿ, ಇಲ್ಲಾಂದ್ರೆ ಎಕ್ಸ್ ಎಲ್ ಆರ್ ಇರ್ತೈತಿ. ನಾವು ಒಂದೊಂದು ಮಿಕ್ಸರ್ಗೆ ಎರಡು ಆರ್ ಸಿನೂ ಇರ್ತೈತಿ ಮತ್ತು ಎಕ್ಸ್ ಎಲ್ ಆರ್ ಇರ್ತೈತಿ. ಇದಕ್ಕೆ ಆರ್ ಸಿ ಐತಿ, ಎಕ್ಸ್ ಎಲ್ ಆರ್ ಇಲ್ಲ. ಅದಕ್ಕೆ ನಾವು ಆರ್ ಸಿ ಕೇಬಲನ್ನು ಮುಖಾಂತರ ಕನೆಕ್ಷನ್ ಕೊಡೋದು. ಇನ್ನು ಇದ್ರಾಗ ನಾವು ಇದು ಯು ಎಸ್ ಬಿ ಹಾಕಿ ನೋಡಬೇಕು. ಯು ಎಸ್ ಬಿನ ಹಾಕ್ತೀನಿ ನಾನೀಗ. ಸೊ ಇಲ್ಲಿ ನೋಡಿದ್ರೆ ಎರಡು ಯು ಎಸ್ ಬಿ ತೊಗೊಂಡಿದ್ದೀನಿ. ಫಸ್ಟು ಒಂದೇ ಯು ಎಸ್ ಬಿ ಹಾಕಿ ನೋಡಿ, ಎರಡೂ ಕಡೆ ಒಂದೇ ಯು ಎಸ್ ಬಿ ಯಾವ ರೀತಿ ಬರ್ತೈತಿ ಅಂತ ಹೇಳ್ತೀನಿ ನೋಡಿ. ಈಗ ಹಿಂದ್ಗಡೆ ಹಾಕ್ತೀನಿ, ಇದು ಯು ಎಸ್ ಬಿ ಟೂ ಐತಿ, ಹಾಕ್ತೀನಿ. ಈಗ ಇಲ್ಲಿಂದ ಆನ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಿದ್ರ ಡೆನೋ ಅಂತ ಬಂತು. ಈಗೆಲ್ಲ ಈ ಕಡೆ ನೋಡ್ತಾ ಇದ್ರ ಇದೆಲ್ಲ ಈಗ ಈ ರೀತಿ ಬಂದಿತ್ತು. ಏನೋ ನಾವು ಇಲ್ಲಿ ಸೆಟ್ ಮಾಡಿಲ್ಲ, ಓನ್ಲಿ ಸಿ ಡಿ ಮೇಲೆ ಬಂದಿತ್ತಿದೆ. ಈಗ ಸಿ ಡಿ ಎಲ್ಲಿ ಯಾರು ಹಚ್ಚಲ್ಲ, ಎಲ್ಲ ಕಡೆ ಈಗ ಡಿ ಜೆ ಪ್ಲೇಯರ್ ಮೇಲೆ ಸೊ ಪೆನ್ಡ್ರೈವ್ಗಳು ನಡೀತವೆ, ಪೆನ್ಡ್ರೈವ್ ಮೇಲೆ ಹಚ್ಚಬೇಕು. ಇಲ್ಲಿ ನೋಡ್ತಾ ಇದ್ರ ಇಲ್ಲಿ ಗ್ರೀನ್ ರೆಡ್ ಕೊಟ್ಟಿದ್ದಾರೆ. ರೆಡ್ ಅಂದರೆ ಎರಡನೇ ಯು ಎಸ್ ಬಿ. ನಾವು ಎರಡನೇ ರೆಡ್ ರೆಡ್ ಮೇಲೆ ಕ್ಲಿಕ್ ಮಾಡೋಣ. ಯು ಎಸ್ ಬಿ ಇನ್ನೊಂದ್ಸರಿ ಒತ್ತಿದ್ರೆ ರೆಡ್ ಅಂತ ಬಂತು. ರೆಡ್ ಬಂತು. ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಪ್ಲೀಸ್ ವೇಟ್ ಫೋಲ್ಡರ್ ತೋರ್ಸೋಕೆ ಸ್ಟಾರ್ಟ್ ಆಯ್ತು. ನಾವು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ನಾ ಇಪ್ಪತ್ತ್ಮೂರು ಈ ರೀತಿ ಅಮಿತ್ ಸಿಂಗಲ್ ಫೋಲ್ಡರ್ಸ್ ಈ ರೀತಿ ಅವ್ರ ಸಾಂಗ್ಸ್ ರಿಮಿಕ್ಸ್ ಮಾಡಿದ್ದಾರೆ. ಅವರು ಹೆಸರುಗಳು ಮುಖಾಂತರ ನಾನು ಫೋಲ್ಡರ್ ಸೇವ್ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ Android audio books circuit ಚಾಸಿಂದ mix B C M D F C ಈ ರೀತಿ ಫೋಲ್ಡರ್ ತೋರ್ಸೋಕೆ ಸ್ಟಾರ್ಟ್ ಆಯಿತು. ಇನ್ನು ಈ ಕಡೆ ಸೆಟ್ ಮಾಡಿಲ್ಲ. ಅದೇ ರೀತಿಯಾಗಿ ಈ ಈ ಕಡೆನೂ ನಾವು ಸೆಟ್ ಮಾಡಬೇಕು. ಯು ಎಸ್ ಬಿ ಬಂತು. ಯು ಎಸ್ ಬಿ ಬಂದರೆ ಇನ್ನೊಮ್ಮೆ ಒತ್ತಿದ್ರೆ ಸೊ ಎರಡು ರೆಡ್ ಎರಡು ಕಡೆ ಎರಡು ಕಡೆ ಒಂದೇ ಪೆನ್ಡ್ರೈವ್ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಒಂದೇ ಪೆನ್ಡ್ರೈವ್ ಹಾಕಿದ್ದೀನಿ. ಸೊ ಎರಡು ಕಡೆ ಇದು ತೆಗೆದುಕೊಂಡಿದೆ. ಇಲ್ಲಿ ಅದೇ ಫೋಲ್ಡರ್ನ ಶೋ ಮಾಡ್ಲಾತಿದೆ. ಓಕೆ, ಇನ್ನು ನಾನು ಸಾಂಗ್ಸನ್ನು ಪ್ಲೇ ಮಾಡಿ ಇದು ಆಪ್ರೇಟಿಂಗ್ ಯಾವ ರೀತಿ ಮಾಡ್ತೈತೆ ಅಂತ ಹೇಳಕ್ ಹೇಳ್ತೀನಿ. ಸೊ ಇನ್ನು ಮುಂದೆ ಈ ವಿಡಿಯೋನ ಲಕ್ಷ ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಏನು ಮಾಡಿರಿ, ನೀವು ಈ ವಿಡಿಯೋನ ನೋಡಬೇಕಾದ್ರೆ ಇಲ್ಲಿಗೆ ನೀವು ಹೆಡ್ಫೋನನ್ನು ಯೂಸ್ ಮಾಡಿ. ಹೆಡ್ಫೋನ್ ಯೂಸ್ ಮಾಡಿದ್ರೆ ಸೊ ಸಾಂಗ್ ಮಿಕ್ಸಿಂಗ್ ಆಗಿರೋದು, ಅದು ಹಾಡು ಮಿಕ್ಸಿಂಗ್ ಆಗ್ತಾ ಇರೋದು ನಿಮಗೆ ತಿಳಿ ತಿಳಿ ಕ್ಲಿಯರ್ ಆಗಿ ಕೇಳಿಸುತ್ತೆ. ಇಲ್ಲಿ ನೋಡ ಇಲ್ಲಿ ನೋಡ್ತಿದ್ರೆ ಈಗ ಈಗ ನಾ ಫೋಲ್ಡರ್ ತೋರಿಸ್ನು. ಈ ಚಾಸಿಂದ ಮಿಕ್ಸ್ ಅಂತ ಒಂದು ಫೋಲ್ಡರ್ ಐತಿ. ಆ ಫೋಲ್ಡರ್ ಒಳಗೆ ನಾನು ಫೋಲ್ಡರ್ ಅದಾವು ನೋಡ್ರಿ ನೀವು. ಈ ಬ್ಯಾಕ್ ಬಂದು ಚಾಸಿಂದ ಮಿಕ್ಸ್ ನೋಡತ್ರಿ, ಚಾಸಿಂದ ಆಲ್ ಒಂದು ಫೋಲ್ಡರ್ ಐತಿ, ಡಾನ್ಸ್ ಸುತಾರ ಅಂತ ಹೇಳಿ ಫೋಲ್ಡರ್ ಐತಿ, ಮತ್ತು ದೇಶಿ ದೇಶಿ ಮರಾಠ ಈ ರೀತಿ ಏನು ಹಾಡುಗಳು ಹಾಡೋದು. ನಾವು ಯಾವ ರೀತಿ ಫೋಲ್ಡರ್ನ ನಮ್ಮ ಲ್ಯಾಪ್ಟಾಪ್ನಿಂದ ಯಾವ ರೀತಿ ನಾವನ್ನ ಈ ಫೋಲ್ಡರ್ನಲ್ಲಿ ಪೆನ್ಡ್ರೈವ್ನಲ್ಲಿ ತುಂಬಿರ್ತೀವಿ ಅದೇ ರೀತಿ ಇದ್ರ ಮ್ಯಾಗ ಶೋ ಶೋ ಆಗ್ತೈತಿ. ಅದೇ ಬಿ ಪಿ ಎಮ್ ಅಕ್ಯುರೇಟಾಗಿ ಕೆಲಸ ಮಾಡ್ತೈತಿ. ಎರಡು ಕಡೆ ಬಿ ಪಿ ಎಮ್ ಅಕ್ಯುರೇಟಾಗಿ ಕೆಲಸ ಮಾಡ್ತೈತಿ. ಈಗ ಸದ್ಯ ಈಗ ನಾವು ಸಾಂಗನ್ನು ಪ್ಲೇ ಮಾಡ್ತೀನಿ. ಈಗ ಇಲ್ಲಿ ಬೊಂಬೈ, ಈಗ ಹಿಂದಿ ಸಾಂಗ್ ಐತೆ ಒಂದು ರೆಟ್ರೋ ಸಾಂಗು, ಬೊಂಬೈ ಸೆ ಅಂತೇಳಿ ನೋಡ್ತಾ ಇದ್ರೆ ಈ ಕಡೆ ಒಂದು ಸಾಂಗ್ ತೊಗೊಂಡಿದ್ದೀನಿ, ಇನ್ನು ಈ ಕಡೆ ಒಂದು ಸಾಂಗ್ ತೊಗೋತೀನಿ. ಈಗ ಇದ್ರ ಮೇಲೆ ಹಿಂದಿ ಸಾಂಗ್ ಇದೆ ಒಂದು ಆಗಯ ಆಗಯ ಅಂತ. ಈಗ ನೋಡ್ತಾ ಇದ್ರೆ ಇಲ್ಲಿ ಬಿ ಪಿ ಎಂ ಶೋ ಆಗ್ತಾ ಇದೆ, ಒನ್ ಒಂದೂರ ನಲವತ್ತು ಒನ್ ಫೋರ್ಟಿ ಅಂತ ಬಿ ಪಿ ಎಂ. ಇಲ್ಲಿ ನೋಡ್ತಾರೆ ಬಿ ಪಿ ಎಂ ಯಾವ ರೀತಿ ಹೋಗುತ್ತೆ. ಇಲ್ಲಿ B P M lock locks ಅಂತ ಲಾಕ್ ಆಗುತ್ತೆ ಮತ್ತು B P M pitch band ಇಲ್ಲಿ ನೋಡ್ರಿ ಕ್ಯೂ ಆಫು ಇಲ್ಲಿ ಕೆಲಸ ಮಾಡುತ್ತೆ. ಒತ್ತಿ ಹೇಳಿದ್ರೆ ಸೊ ಏನೋ ಸಾಂಗ್ ಪ್ಲೇ ಮಾಡ್ತೀನಿ. ಈಗ ನೋಡ್ತೀರಾ, ಸಾಂಗ್ ಪ್ಲೇ ಮಾಡ್ತೀನಿ. ಈಗ ಇಲ್ಲಿ ನೋಡ್ತೀರಾ, ಇದು ಕ್ಯೂ ಕ್ಯೂ ಅನ್ನ ಸೆಟ್ ಮಾಡ್ಕೊಳಕ್ ಬರ್ತೈತಿ. ಕ್ಯೂ ಯಾವ ರೀತಿ ಪರ್ಫೆಕ್ಟ್ ಆಗಿ ಕ್ಯೂ ಬರ್ತಾ ಇದೆ ನೋಡಿ, ಬೀಟ್ ಮೇಲೆ ಕ್ಯೂ ಬೀಳ್ತಾ ಇದೆ. ಇದು ಬೀಟ್ ಮೇಲೆ ಕ್ಯೂ. ಈಗ ಸ್ಟಾರ್ಟ್ ಮಾಡೋಣ. ಈಗ ಸಾಂಗ್ ಸ್ಟಾರ್ಟ್ ಆಗಿದೆ. ಈಗ ಸಾಂಗ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಬಿ ಪಿ ಎಂ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ನೋ ಇಲ್ಲಿ ನೋಡ್ರಿ. ಈಗ ಇಲ್ಲಿ ನೋಡ್ತಾ ಇದ್ರ ಬಿ ಪಿ ಎಂ ಯಾವ ರೀತಿ ಮೇಲ್ಗಡೆ ಹೋದ್ರೆ ಸೊ ಸಾಂಗ್ ಸ್ಲೋ ಆಗುತ್ತೆ, ಅಂದ್ರೆ ಕೆಳಗಡೆ ಬಂದ್ರೆ ಬಿ ಪಿ ಎಂ ಫಾಸ್ಟ್ ಆಗುತ್ತೆ, ಸಾಂಗು ಫಾಸ್ಟ್ ಆಗಿ ರನ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ರ ಎಕ್ಯುರೇಟ್ ಆಗಿ ಬಿ ಪಿ ಎಂ ಕ್ಯಾಚ್ ಮಾಡ್ಕೊಳುತ್ತೆ. ನೋಡ್ತಾ ಇದ್ರ ಈಗ ಆಯ್ತಾ, ಇದು ಒಂದು ಸಾಂಗಿಂದ ಐತೆ. ಈಗ ಈ ಕಡೆ ಈ ಕಡೆ ಇನ್ನು ಈ ಕಡೆ ಇನ್ನೂ ಬಿ ಪಿ ಎಂ ಸೆಟ್ ಮಾಡಿಲ್ಲ. ಇನ್ನೊಂದು ವಿಷಯ, ನೀವು ಹಾಡ್ ಸಾಂಗನ್ನು ಮಿಕ್ಸ್ ಮಾಡಬೇಕಾದ್ರೆ ಎರಡು ಕಡೆ ಬಿ ಪಿ ಎಮ್ ಅನ್ನ ಸೇಮ್ ಇಟ್ಕೋಬೇಕು. ಸೇಮ್ ಇಟ್ಕೊಂಡ್ಮೇಲೆ ಸೊ ಎರಡು ಹಾಡುಗಳನ್ನ ಬೀಟ್ ಮೇಲೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಂದಮೇಲೆ ಇಲ್ಲಿ ಮಿಕ್ಸ್ ಈ ಮಿಕ್ಸರ್ನಲ್ಲಿ ಮಿಕ್ಸಿಂಗ್ ಮಾಡೋಕ್ಕೆ ಸುಲಭ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನಾನು one one forty B P M set ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ಈಗ ಈ ಕಡೆ ಇನ್ನೂ ಫೇಡರ್ ಇಲ್ಲ ಮೇಲಿದೆ. ಇಲ್ಲಿ ನೋಡ್ತಾ ಇದ್ರೆ ಇನ್ನು ಇದನ್ನು ನಾವು ಒನ್ ಫೋರ್ಟಿ ಮಾಡ್ಕೊಳ್ಳೋಣ. ಈಗ ಈಗ ಎರಡೂ ಹಾಡುಗಳು ಒನ್ ಫೋರ್ಟಿ ಮೇಲೆ ಸೆಟ್ ಆಗಿವೆ. ಇಲ್ಲಿ ನೋಡ್ತಾ ಇದ್ರೆ ಈಗ ಈಗ ಈ ಸಾಂಗನ್ನ ನಾವು ಸ್ಟಾರ್ಟ್ ಮಾಡ್ತೀನಿ. ಈ ಸಾಂಗನ್ನ ಮಿಕ್ಸ್ ಮಾಡ್ತೀನಿ. ಮಿಕ್ಸಿಂಗ್ ಯಾವ ರೀತಿ ಇದ್ರ ಮೇಲೆ ಪ್ರಾಪರ್ ಆಗಿ ವರ್ಕ್ ಆಗುತ್ತೆ ನೋಡಿ. ಯಾಕಂದ್ರೆ ಎನ್ ಎಕ್ಸ್ ಆಡಿಯೋ ಆಗಲಿ, ಡೈನಾ ಡಿ ಜೆ ಆಗಲಿ, ಅಥವಾ ಬ್ರಿಟಿಷ್ ಆಡಿಯೋ ಬ್ರಿಟಿಷ್ ಆಡಿಯೋದೊಂದು ಈ ರೀತಿ ಪ್ಲೇಯರ್ ಇದೆ, ಅದ್ರ ಮೇಲೆ ಆಗಲಿ, ಯಾವುದ್ರ ಮೇಲೆಯೂ ಇನ್ನೊಂದು ಮ್ಯಾಕ್ಸ್ ಪ್ಲೇಯರ್ ಅಂತ ಬರುತ್ತೆ, ಅದ್ರ ಮೇಲೆ ಈ ರೀತಿ ಆಗಂಗಿಲ್ಲ. ಸೊ ಇದ್ರಾಗ ಹೆಂಗೆ ಫೋಟೋಗಳು ಎಲ್ಲ ತೋರಿಸಿರುತ್ತೆ, ಅದ್ರಾಗ ತೋರ್ಸಂಗಿಲ್ಲ. ಇದೊಂದು ಮೇನ್ ಪಾಯಿಂಟ್ ಹೇಳ್ತಾ ಇದ್ದೀನಿ ನಿಮಗೆ. ಈಗ ಮಿಕ್ಸಿಂಗ್ ಕಡೆ ನೋಡ್ರಿ.
Jazz in the mix.
అంటే అమలాపురం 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 అంటే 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 అమలాపురం అంటే ఇచ్చాపురం.
Jazz in the mix.
ಈಗ ಇದೆಲ್ಲ ಮಿಕ್ಸಿಂಗ್ ನೋಡಿದ್ರಿ, ಸಾಂಗ್ ಪ್ಲೇ ಹೆಂಗೆ ಹಾಕ್ಬೇಕು ನೋಡಿದ್ರಿ. ಇನ್ನು ನೋಡಿದ್ರೆ ಬ್ರೇಕ್ ಆಪ್ಷನ್, ಬ್ರೇಕ್ ಯಾವ ರೀತಿ ನೋಡ್ರಿ, ಇದು ಬ್ರೇಕ್ ಅಂತ ಹೇಳ್ತಾರೆ. ನೋಡಿದ್ರೆ ಇದು ಇಷ್ಟು ಫಾಸ್ಟ್ ಆಗಿ ಇಷ್ಟೆಲ್ಲ ವರ್ಕ್ ಮಾಡುತ್ತೆ. ಸೊ ಇದು ಒಂದ್ಸರಿ ಕೈಯಲ್ಲಿ ಕೂತ್ರೆ ಸೊ ಇದು ಆಪರೇಟಿಂಗ್ ಇಷ್ಟು ಒಳ್ಳೆ ಇಷ್ಟು ಬೇಗ ಇದು ನಮ್ಮ ಕೈಯಲ್ಲಿ ಕ್ಯಾಚ್ ಆಗುತ್ತೆ ಅಂದರೆ ನೀವು ಯಾವ ರೀತಿ ಇದನ್ನು ಆಪರೇಟಿಂಗ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಆಗಿ ಹೋಗುತ್ತೆ. ಈಗ ಎಲ್ಲ ಮಾಡಿ ತೋರಿಸಿದ್ದೀನಿ ಎಷ್ಟು ಈಗೆಲ್ಲ ಎಷ್ಟು. ಸೊ ಇದೇನು ಕೇಸ್ ಇದೆ, ಈ ಕೇಸನ್ನು ನಾವು ಓಪನ್ ಮಾಡಿಲ್ಲ. ಈ ಕೇಸ್ ಓಪನ್ ಮಾಡಿ ಇದರಲ್ಲಿ ಎಮ್ ಸಿಕ್ಸ್ ಮತ್ತು ಇದನ್ನೇ ಫಿಟ್ ಮಾಡಬೇಕಾಗಿದೆ. ಇದನ್ನೇ ನಾವು ಅದರಲ್ಲಿ ಫಿಟ್ಟಿಂಗ್ ಮಾಡಿ ಇದನ್ನು ಕೊಡೋದಿದೆ. ಸೊ ಇನ್ನು ಒಂದೇ ಪೆನ್ಡ್ರೈವ್ ಮೇಲೆ ನಾನು ಎರಡು ಹಚ್ಚಿ ತೋರಿಸಿದ್ದೀನಿ. ಏನೋ ಇಲ್ಲಿ ನೋಡ್ತಾ ಇದ್ದೀರಾ, ಈ ಸೆಕೆಂಡ್ ಪೆನ್ಡ್ರೈವ್ ಇಲ್ಲಿ ಮುಂದ್ಗಡೆ ಹಾಕ್ತೀನಿ. ಈಗ ಸೆಕೆಂಡ್ ಪೆನ್ಡ್ರೈವ್ ಹಾಕಿದ್ದೀನಿ. ಸೊ ಇದ್ರ ಮೇಲೆ ಸೆಕೆಂಡ್ ಪೆನ್ಡ್ರೈವ್ ಇಡ್ತೀನಿ. ಈಗ ಇದ್ರ ಮೇಲೆ ನಾನು ಒನ್ ಒನ್ ಅಂದರೆ ಒನ್ ಯು ಎಸ್ ಬಿ ತೊಗೋತೀನಿ, ಅಂದರೆ ಮೊದಲನೇ ಯು ಎಸ್ ಬಿ ತೊಗೋತೀನಿ. ಸಿ ಡಿ ಬಂತು, ಒಂದು ಸರಿ ಒತ್ತಿದ್ರೆ ಗ್ರೀನ್ ಹತ್ತಿದ್ರೆ ಸೊ ಒಂದನೇ ಯು ಎಸ್ ಬಿ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಶೋ ಆಗೋಕ್ಕೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿದ್ರೆ ಎರಡು, ನನ್ನ ಎರಡು ಅಂದರೆ ನಮಗೆ ತ್ರೀ ಫಿಫ್ಟಿ ಮೇಲೆ. ಸೊ ಎರಡೆರಡು ಪೆನ್ಡ್ರೈವ್ ಇಡ ಇಡಬೇಕಾಗುತ್ತೆ, ಅದಕ್ಕಾಗಿ ನಾನು ಎರಡನೇ ಪೆನ್ಡ್ರೈವ್ನ ಹಾಕಿದ್ದೀನಿ. ಸೊ ಎರಡು ಚಾನಲ್ ಎರಡು ಪೆನ್ಡ್ರೈವ್ ಸೇಮ್ ಇವೆ.
ಇಲ್ಲಿ ನೋಡ್ತಿದ್ರ ಈಗ ಈಗ ಒಂದು ಸಾಂಗ್ ಇದೆ ಮರಾಠಿ. ಇಲ್ಲಿ ನೋಡ್ತಿದ್ರೆ ಈ ರೀತಿ ಸಾಂಗ್ ಪ್ಲೇ ಆಗುತ್ತೆ. ಸೊ ಈ ಕಡೆ ಈಗ ನೋಡ್ತಿದ್ರೆ ಈಗ ಸೆಕೆಂಡ್ ಪೆನ್ ಡ್ರೈವ್ ತೆಗಿತೀನಿ ಇಲ್ಲಿಂದ. ಈ ಪೆನ್ ಡ್ರೈವ್ ತೆಗೆದಿದ್ದೀನಿ. ಈಗ ಒಂದ್ ಚಾನಲ್ ಮೇಲೆ ಇಲ್ಲಿ ಸೆಕೆಂಡ್ ಪೆನ್ ಡ್ರೈವ್ ತೋರಿಸ್ತಾ ಇಲ್ಲ. ಇಲ್ಲಿ ಒಂದ್ ಒಂದ್ ಪೆನ್ ಡ್ರೈವ್, ಅಂದ್ರೆ ಒಂದೇ ಪೆನ್ ಡ್ರೈವ್ ಅಲ್ಲಿ ಹಾಡು ಸ್ಟಾರ್ ಇದೆ, ಅದೇ ಇಲ್ಲಿ ಜಗತ್ತೆ. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ. ಸೊ ಈ ವಿಡಿಯೋನ ಇಲ್ಲೇ ಅಂದ್ರೆ ಈ ವಿಡಿಯೋ ಮುಂದ್ಗಡೆ ಸೊ ಈ ಬಾಕ್ಸ್ ಅನ್ನ ಓಪನ್ ಮಾಡಿ ಈ ಬಾಕ್ಸ್ ನಲ್ಲಿ ಇದನ್ನ ಯಾವ ರೀತಿ ಕುಂಡಿಸ್ತಾರೆ ಅನ್ನೋದನ್ನ ನಾವು ಹೇಳ್ತೀವಿ. ಈಗ ನಾವು ಡೆನೋ ಆಪರೇಟಿಂಗ್ ಯಾವ ರೀತಿ ಮಾಡ್ತ ನೋಡಿದೀವಿ. ಸೊ ನೀವು ಆಪರೇಟಿಂಗ್ ಮಾಡ್ತಾ ಮಾಡ್ತ್ನ್ಯಾಗ ಹೆಡ್ಫೋನ್ ಯೂಸ್ ಮಾಡ್ತೀರಿ. ಯಾಕಂದ್ರೆ ನಾ ನನಗೆಲ್ಲ ಸಾಂಗ್ಸ್ ನನ್ನ ಪೆಟ್ರೋಲ್ ಯಾವ್ಯಾವ ರೀತಿ ಸಿಂಗಲ್ ಬೀಟ್ ಅವು, ಹಲ್ಗಿ ಬೀಟ್ ಅವು ಮತ್ತು ಆ ಬೀಟ್ಸ್ ಯಾವ್ಯಾವ ರೀತಿ ಅವೆಲ್ಲ ನನಗೆ ಅಂದರೆ ನನಗೆ ಅವು ಗೊತ್ತಿದಾವು. ಅದ್ರ ಸಲುವಾಗಿ ನಾನು ಹೆಡ್ಫೋನ್ ಯೂಸ್ ಮಾಡಿಲ್ಲ, ಡೈರೆಕ್ಟಾಗಿ ಮಿಕ್ಸಿಂಗ್ ಮಾಡಿದ್ನಿ. ಯಾಕಂದ್ರೆ ಸಾಂಗ್ಗಳು ಯಾವ ರೀತಿ ಸಿಂಗಲ್ ಬೀಟ್ ಮೇಲೆ ಯಾವ ಕುಂಡಿರ್ತೈತಿ ಏನಿಲ್ಲ ಎಲ್ಲ ಅದ್ರ ನನಗೆ ಗೊತ್ತೈತಿ. ಸೊ ಅದಕ್ಕೆ ನಾನು ಹೆಡ್ಫೋನ್ ಯೂಸ್ ಮಾಡಿಲ್ಲ. ಸೊ ನೀವು ಆಪ್ರೇಟಿಂಗ್ ಮಾಡೋ ವೇಳೆಯಾಗ, ನೀವು ಮಿಕ್ಸಿಂಗ್ ಮಾಡೋ ವೇಳೆಯಾಗ ಹೆಡ್ಫೋನ್ ಯೂಸ್ ಮಾಡಿರಿ. ಸೊ ಅವಾಗ ಪ್ರಾಪರಾಗಿ ಅದು ಮಿಕ್ಸ್ ಆಗ ಸಾಧ್ಯತೆ ಆಗ್ತೈತಿ. ಸೊ ಈಗ ಈ box S W flight case ಐತಿ. ಸೊ ಅದನ್ನೇ ನಾವು ಫಿಟ್ಟಿಂಗ್ ಮಾಡಕ್ಕೆ ಈ ಬಾಕ್ಸನ್ನು ತರಿಸಿದೀವಿ. ಸೊ ಈಗ ಈ ಬಾಕ್ಸನ್ನು ಓಪನ್ ಮಾಡಿ ಆದರೆ ಯಾವ ರೀತಿ ಫಿಟ್ಟಿಂಗ್ ಆಗುತ್ತೆ ಅನ್ನೋದು ಈಗ ನೋಡೋಣ ನಾವು. ಈಗ ನೋಡಿ, ಈ ಬಾಕ್ಸನ್ನು ಓಪನ್ ಮಾಡ್ತೀನಿ ನಿಮ್ಮ ಮುಂದೆ. ಸೊ ನಾನು ಓಪನ್ ಮಾಡಿ ನೋಡಿಲ್ಲ ಈ ಒಳಗಡೆ ಯಾವ ರೀತಿ ಇರುತ್ತೆ ಅಂತ ಹೇಳ್ತಿ. ನೋಡಿ, ನಿಮ್ಮ ಮುಂದೆನೇ ನಾನು ಓಪನ್ ಮಾಡ್ತೀನಿ ನಾನು ಈಗ. ಇಲ್ಲಿ ನೋಡತ್ತೀನಿ ಎಸ್ ಡಬ್ಲ್ಯೂದವ್ರ ಫ್ಲೈಟ್ ಕೇಸ್ ಐತಿ. ಸೊ ಫಿನಿಶಿಂಗ್ ಮತ್ತು ಅದೇನು ಮ್ಯಾನುಫ್ಯಾಕ್ಚರಿಂಗ್ ಐತಿ. ಸೊ ಡಿಸೈನ್ ನೋಡ್ತಿದ್ದೀರಿ, ಡಿಸೈನ್ ಐತಿ, ವ್ಯವಸ್ಥೆ ಐತಿ, ಕಾನ್ಸೆಪ್ಟ್ ಲುಕ್ ಲುಕ್ ಐತಿ. ಮತ್ತು ಅವ್ರದ್ದೇ ಆದಂಥ ಈ ಫ್ಲೈಟ್ ಕೇಸ್ ಮ್ಯಾಗ S W sound and ವಾ ಸೌಂಡ್ ವೇವ್ಸ್ ಎಂಟರ್ಪ್ರೈಸ್ ಒಂದು ಅವ್ರ ಲೋಗೋ ಐತಿ. ಮತ್ತು ಈ ರೀತಿ ಇತ್ತ. ಸೊ ಇಲ್ಲಿ ಅವ್ರು ಲಾಕ್ ಕೊಟ್ಟಾರ, ಈ ಲಾಕ್ಗಳು ಇದಕ್ಕೆ ಈ ರೀತಿ ಇದನ್ನು ಓಪನ್ ಮಾಡ್ಬೇಕಾ ಈ ರೀತಿ ಎಲ್ಲ ನೋಡೋಕೆ ಸಿಗ್ತೈತಿ. ಇಲ್ಲಿ ಎಮ್ ಸಿಕ್ಸ್ ಮಿಕ್ಸರ್ ಕೊಂಡಿರ್ತೈತಿ ಮತ್ತು ಎಮ್ ಸಿಕ್ಸ್ ಮತ್ತು ಡಿ ಜೆ ಎಮ್ ಪೈನರ್ದು ಸಿಕ್ಸ್ ಹಂಡ್ರೆಡ್ ಮಿಕ್ಸರ್ ಇದ್ರಾಗ ಕೊಂಡಿರ್ತೈತಿ. ಎರಡು ಒಂದೇ ಸೈಜ್ ಅದಾವು. ಸೊ ಇಲ್ಲಿ ನೋಡ್ಲತ್ರಿ, ಇಲ್ಲಿ ಅವರು ಸ್ಕ್ರೂ ಕೊಟ್ಟಾರ. ಸೊ ಇವನ್ನ ಫಿಟ್ಟಿಂಗ್ ಮಾಡ್ಲಾಕ ಇಲ್ಲಿ ನೋಡ್ಲತ್ರಿ, ಈ ಕಡೆ ಇಲ್ಲಿ ಪ್ಲೇಯರ್ ಕೊಂಡಿರ್ತೈತಿ, ಇಲ್ಲಿ ಮೇಲ್ಗಡೆ ಸ್ಪೀಚ್ ಕೊಂಡಿರ್ತೈತಿ. ಈಗ ಅದನ್ನ ನಾವು ಫಿಟ್ ಮಾಡಿ ನೀವು ಒಂದ್ಸಾರಿ ತೋರಿಸ್ತೀನಿ ಯಾವ ರೀತಿ ಕೊಂಡಿರ್ತೈತಿ. ಇಲ್ಲಿ ಇದು ಮ್ಯಾಗಿನ ರಿಮೋಟ್ ಕೊಂಡಿರ್ತೈತಿ. ಇಲ್ಲಿ ನೋಡ್ಲತ್ರಿ, ಈ ರೀತಿ ಇಲ್ಲಿ ಮೇಲೆ ಈ D J D J D J player ಕೊಂಡಿರ್ತೈತಿ. ಇಲ್ಲಿ ಏನೈತಿ ಮಿಕ್ಸರ್ ಸೆಕ್ಷನ್ ಇಲ್ಲಿ ಬರ್ತೈತಿ, ಮಿಕ್ಸರ್ ಇಲ್ಲಿ ಕೂಡಿರ್ತೈತಿ. ಆದ್ರೆ ಈಗ ಆ ಮಿಕ್ಸರ್ ಡಿ ಜೆ ಮಿಕ್ಸರ್ ಅವ್ರ ಹತ್ರನೇ ಐತಿ, ಪಾರ್ಟಿ ಹತ್ರ. ಅವರಿಗೆ ಇದನ್ನ ಮಿಕ್ಸರ್ ಇದನ್ನ ಫಿಟ್ಟಿಂಗ್ ಇಲ್ಲಿ ಇಲ್ಲೇ ಮಾಡಿಕೊಟ್ಟು ಇದನ್ನ ಫಿಟ್ಟಿಂಗ್ ಮಾಡಿ ಕೊಡತೈತಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತೈತಿ. ಸೊ ಈ ವಿಡಿಯೋ ಫುಲ್ ನೋಡೋದಕ್ಕಾಗಿ ಸೊ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವಾಗ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಸೊ ಎಲ್ಲ ಅರ್ಥ ಆಗ್ತೈತಿ ನಿಮ್ಗೆ.